ಲೋಕಸಭೆಯಲ್ಲಿಂದು ಸಹ ಪ್ರತಿಪಕ್ಷಗಳ ಗದ್ದಲ ಘೋಷಣೆಯಿಂದಾಗಿ ಕಲಾಪಕ್ಕೆ ಅಡ್ಡಿಯುಂಟಾಯಿತು. ಪ್ರಶ್ನೋತ್ತರ ಅವಧಿಯಲ್ಲಿ ದಾವಣಗೆರೆ ಸಂಸದೆ ಡಾ ಪ್ರಭಾ ಮಲ್ಲಿಕಾರ್ಜುನ್, ವಿದ್ಯುತ್ ವಿತರಣೆ ದೇಶದಲ್ಲಿ ಏಕರೂಪವಾಗಿಲ್ಲ, ವಿತರಣೆ ಮತ್ತು ಪೂರೈಕೆಯಲ್ಲಿ ಸರ್ಕಾರ ವಿಶ್ವಾಸಾರ್ಹತೆಯ ಯಾವೆಲ್ಲ ಕ್ರಮ ಕೈಗೊಂಡಿದೆ ಎಂದು ಪ್ರಶ್ನಿಸಿದರು.
What specific accountability framework exists to ensure quality and reliability of supply at the last mile level, and whether any performance benchmarks are being enforced for distribution utility? Thank you, sir.
ಇದಕ್ಕೆ ಉತ್ತರ ನೀಡಿದ ವಿದ್ಯುತ್ ಖಾತೆ ರಾಜ್ಯ ಸಚಿವ ಶ್ರೀಪಾದ್ ಯಸ್ಸೋ ನಾಯ್ಕ್, ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ವಿದ್ಯುತ್ ವಲಯದಲ್ಲಿ ವ್ಯಾಪಕ ಪರಿವರ್ತನೆಯಾಗಿದೆ. ವಿದ್ಯುತ್ ಕೊರತೆಯ ರಾಷ್ಟ್ರವಾಗಿದ್ದ ಭಾರತ ಈಗ ವಿದ್ಯುತ್ ಮಿಗುತೆಯ ರಾಷ್ಟ್ರವಾಗಿ ಹೊರಹೊಮ್ಮಿದೆ ಎಂದರು. ದೇಶದಲ್ಲಿ ದಾಖಲೆ ಪ್ರಮಾಣದಲ್ಲಿ ವಿದ್ಯುತ್ ಉತ್ಪಾದನೆಯಾಗಿದೆ. ವಿದ್ಯುತ್ ವಲಯ ರಾಷ್ಟ್ರ ಮತ್ತು ರಾಜ್ಯಗಳೆರಡಕ್ಕೂ ಸೇರುವ ಸಾಮಾನ್ಯ ಪಟ್ಟಿಯಲ್ಲಿದ್ದು, ವಿತರಣೆಯು ಮತ್ತು ಪ್ರಸರಣದಲ್ಲಿ ರಾಜ್ಯಗಳ ಜವಾಬ್ದಾರಿಯೂ ಇದೆ ಎಂದು ಹೇಳಿದರು.
ये तो लास्ट माइल पर उपभोक्ता तक बिजली पहुंचाता है और इसलिए उन्होंने रेवेन्यू कलेक्शन करता है तथा पावर वैल्यू चेन में वो रीडिस्ट्रीब्यूट भी करता है और इसलिए डिस्कॉम की सेहत, पावर पावर सेक्टर की सेहत और अर्थात देश की अर्थव्यवस्था की सेहत के लिए अत्यंत महत्वपूर्ण है। इसलिए सरकार ने हर बार तरह तरह की योजना निकाल के जो
ಇದೇ ವೇಳೆ ಪ್ರತಿಪಕ್ಷಗಳ ಸದಸ್ಯರ ಗದ್ದಲ ಘೋಷಣೆ ಹೆಚ್ಚಾಯಿತು. ಪೀಠಾಸೀನ ಅಧಿಕಾರಿ ಕೃಷ್ಣ ಪ್ರಸಾದ ತೆನ್ನೇತಿ, ಕರ್ನಾಟಕದ ಮಹಿಳಾ ಸಂಸದೆಯೊಬ್ಬರು ಮಹತ್ವದ ಪ್ರಶ್ನೆ ಕೇಳಿದ್ದಾರೆ. ನಿಮ್ಮದೇ ಪಕ್ಷದ ಸಂಸದರ ಪ್ರಶ್ನೆಗೆ ಸಚಿವರು ಉತ್ತರಿಸುವಾಗ ಸದನಕ್ಕೆ ಅಡ್ಡಿಪಡಿಸುವುದು ಸರಿಯಲ್ಲ ಎಂದರು.
सदस्य प्रश्न पूछे, आप नहीं चाहते? इतना अच्छा प्रश्न पूछे महिला सदस्य कर्नाटक से, आप ही के पार्टी से है और उनका जवाब आप सुनने के लिए तैयार नहीं है। सब display, this is against the rules. Please put down, please put down. I am requesting, so many times I made a request and so many questions have come to me from your own parties. Okay, you don't want the proceedings of the house. सभा की कार्यवाही।
ಸುಗಮ ಕಲಾಪಕ್ಕೆ ಅವಕಾಶ ನೀಡುವಂತೆ ಹಲವು ಬಾರಿ ಮನವಿ ಮಾಡಿದರೂ ಗದ್ದಲ ಹೆಚ್ಚಾದಾಗ ಕಲಾಪವನ್ನು ಮಧ್ಯಾಹ್ನಕ್ಕೆ ಮುಂದೂಡಿದರು. ಬಳಿಕ ಸದನ ಸೇರಿದಾಗ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವ ಡಾ ಮನ್ಸುಖ್ ಮಾಂಡವೀಯ ಕೈಗಾರಿಕಾ ವಿಧಿ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತಾರು ಕುರಿತು ಸದನ ಚರ್ಚಿಸಿ ಅಂಗೀಕಾರ ನೀಡುವಂತೆ ಕೋರಿದರು. ಸಾವಿರದ ಒಂಬೈನೂರ ಇಪ್ಪತ್ತಾರರ ಕಾರ್ಮಿಕ ಸಂಘಗಳ ಕಾಯ್ದೆ, ಸಾವಿರದ ಒಂಬೈನೂರ ನಲವತ್ತಾರರ ಕೈಗಾರಿಕಾ ಉದ್ಯೋಗ ಕಾಯ್ದೆ ಮತ್ತು ಸಾವಿರದ ಒಂಬೈನೂರ ನಲವತ್ತೇಳರ ಕೈಗಾರಿಕಾ ವ್ಯಾಜ್ಯ ಕಾಯ್ದೆ ತುಂಬಾ ಹಳೆಯದಾಗಿದ್ದು ಇವುಗಳನ್ನು ರದ್ದುಪಡಿಸಲಾಗಿದೆ. ಇದರ ಬದಲಿಗೆ ಕೈಗಾರಿಕಾ ಸಂಬಂಧಗಳ ವಿಧಿ ಎರಡು ಸಾವಿರದ ಇಪ್ಪತ್ತು ಜಾರಿಗೊಳಿಸಲಾಗಿದ್ದು, ಭವಿಷ್ಯದಲ್ಲಿ ಯಾವುದೇ ಗೊಂದಲ ಅಥವಾ ಸಮಸ್ಯೆಯಾಗದಂತೆ ಈ ವಿಧಿಗೆ ತಿದ್ದುಪಡಿ ತರಲಾಗಿದೆ ಎಂದರು.
इस उद्देश्य के साथ एक छोटा सा अमेंडमेंट था, ये एक एक्ट का भी पार्ट बन जाए। रिपील ऑलरेडी सरकार ने कर दिया है, लेकिन एक्ट में भी ये प्रावधान से क्लेरिफिकेशन आ जाए, इस उद्देश्य के साथ छोटा सा अमेंडमेंट लेके आया हूं। मैं सदन को रिक्वेस्ट करता हूं कि ये अमेंडमेंट को स्वीकार करें और पारित करें।
ನಂತರ ಈ ವಿಷಯದ ಮೇಲಿನ ಚರ್ಚೆಯಲ್ಲಿ ಉತ್ತರ ನೀಡಿದ ಸಚಿವರು, ಕಾರ್ಮಿಕರ ಹಿತರಕ್ಷಣೆಗಾಗಿ ಅಗತ್ಯ ತಿದ್ದುಪಡಿ ಮಾಡಲಾಗಿದೆ. ಕಾರ್ಮಿಕರಿಗೆ ಯೋಗ್ಯ ವೇತನ ಒದಗಿಸುವ ಕುರಿತು ತಿದ್ದುಪಡಿಯಲ್ಲಿ ಪ್ರಸ್ತಾವ ಮಾಡಲಾಗಿದ್ದು, ಯಾವುದೇ ರಾಜ್ಯ ನಿಗದಿಗಿಂತ ಕಡಿಮೆ ವೇತನ ನೀಡದಂತೆ ನಿಯಮ ರೂಪಿಸಲಾಗಿದೆ. ಆದರೆ ಪ್ರತಿಪಕ್ಷಗಳ ಕೇವಲ ರಾಜಕಾರಣಕ್ಕಾಗಿ ಮಸೂದೆಯನ್ನು ವಿರೋಧಿಸುವುದು ಸರಿಯಲ್ಲ ಎಂದರು.
स्वाभाविक है, यहाँ अच्छी बात हुई कि कार्यपालिका के पास ये अधिकार नहीं होना चाहिए जो शक्ति हमको दी थी, और ये शक्ति के अनुसार हम चलाते, हमें कोई दिक्कत नहीं थी। लेकिन ये पार्लियामेंट का अधिकार होना चाहिए, ये क्लेरिटी के साथ ये एक्ट में भी, कोड में भी हम ला दे कि ये पार्लियामेंट भी ये उसमें शामिल कर ले कि जो पुराना एक्ट है ऑलरेडी रिपील हो गया, रिपील करने की कार्यपालिका को अधिकार है, लेकिन भी अधिकार एक्ट में होना चाहिए ताकि भविष्य में कोई लीगल इश्यू खड़ा न हो जाए।